ಮಹಾನಗರಿ Bengaluru I T city, silicon city ಎಂದೇ ಹೆಸರುವಾಸಿ. ಇಲ್ಲಿನ ವಾತಾವರಣ, ಉದ್ಯೋಗಾವಕಾಶಗಳು, ಸೌಲಭ್ಯಗಳಿಗೆ ಮಾರುಹೋದ ಜನ ಪರರಾಜ್ಯ, ಪರೂರುಗಳಿಂದ ವಿದ್ಯಾರ್ಜನೆಗಾಗಿ, ಉದ್ದಿಮೆಗಾಗಿ ಆಗಮಿಸುತ್ತಲೇ ಇರುತ್ತಾರೆ. ಇದರಿಂದ ಬೆಂಗಳೂರು ನಗರ ಇಂದಿಗೂ ಬೆಳೆಯುತ್ತಲೇ ಸಾಗಿದೆ. ನಗರೀಕರಣ ಬೆಳೆದಂತೆ ಕಸದ ಸಮಸ್ಯೆಯೂ ಬೆಳೆಯುತ್ತಲೇ ಸಾಗಿದೆ. ಇದಕ್ಕೆ ಪರಿಹಾರವಾಗಿ ಎಲ್ಲೆಡೆ ಸ್ವಚ್ಛತೆಯನ್ನು ಕಾಪಾಡಲು ಸರ್ಕಾರವು ಮನೆ ಮಟ್ಟದಲ್ಲಿಯೇ ಹಸಿ ಕಸ, ಒಣಕಸ ಬೇರ್ಪಡಿಸುವಿಕೆ, ಎಲ್ಲೆಂದರಲ್ಲಿ ಉಗಿಯುವಿಕೆಯ ನಿಷೇಧ, ಎಲ್ಲೆಂದರಲ್ಲಿ ಕಸ ಎಸೆಯುವಿಕೆಯ ನಿಷೇಧದಂತಹ ಕ್ರಮಗಳನ್ನು ಜಾರಿಗೆ ತಂದಿದೆ. ಈ ಜಾಗೃತಿಯನ್ನು ಎಲ್ಲೆಡೆ ತಲುಪಿಸಲು ಬೀದಿ ನಾಟಕ, ಸ್ವಚ್ಛತಾ ಅಭಿಯಾನದಂತಹ ವಿವಿಧ ಬಗೆಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಲೇ ಬಂದಿದೆ. ಇತ್ತೀಚೆಗೆ ಬೆಂಗಳೂರು ಪ್ರಾಧಿಕಾರ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ವಚ್ಛೋತ್ಸವ ವಿಶೇಷ ಸ್ವಚ್ಛತಾ ಅಭಿಯಾನ ಹಾಗೂ ಜಾಗೃತ ಜಾಗೃತಿ ಸಪ್ತಾಹ ಎನ್ನುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ Doordarshan Chandana Vahini ಯ ಇಂಜಿನಿಯರಿಂಗ್ ವಿಭಾಗದ ಉಪಮಹಾನಿರ್ದೇಶಕರಾದ ಎ ಹನುಮಂತ್ ಅವರು ಸೇರಿದಂತೆ Chandana Vahini ಯ ಅಧಿಕಾರಿ ವರ್ಗ ಮತ್ತು ಶಾಲಾ ಕಾಲೇಜು ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಸಸ್ಯಗಳಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಮಾಜದೆಲ್ಲೆಡೆ ಕಸದಂತೆ ಹರಡಿರುವ ಭ್ರಷ್ಟಾಚಾರ ನಿರ್ಮೂಲನೆಗೆ ಪ್ರತಿಯೊಬ್ಬರ ಸಹಕಾರ ಅತ್ಯಗತ್ಯ. ಜಾಗರೂಕತೆ ನಮ್ಮೆಲ್ಲರ ಜವಾಬ್ದಾರಿ ಎನ್ನುವ ನಿಟ್ಟಿನಲ್ಲಿ ಬೆಂಗಳೂರು ದೂರದರ್ಶನ ವಿಭಾಗದ ಹಿರಿಯ ಆಡಳಿತ ಅಧಿಕಾರಿಯಾದ ಶ್ರೀಮತಿ ಬಿಎನ್ ಅಶ್ವಿನಿ ಅವರು ಜಾಗೃತಿ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ಮಹಾತ್ಮ ಗಾಂಧಿ ಅವರು ಸ್ವತಂತ್ರ ಭಾರತದ ಕನಸನ್ನಷ್ಟೇ ಅಲ್ಲ, ಸ್ವಚ್ಛ ಹಾಗೂ ಅಭಿವೃದ್ಧಿ ಹೊಂದಿದ ದೇಶದ ಕನಸನ್ನ ಕಂಡಿದ್ರು. ಭಾರತ ಮಾತೆಗೆ ಮಹಾತ್ಮ ಗಾಂಧಿ ಸ್ವತಂತ್ರವನ್ನ ತಂದುಕೊಟ್ರು. ಈಗ ದೇಶವನ್ನು ಅಚ್ಚುಕಟ್ಟಾಗಿ ಮತ್ತು ಸ್ವಚ್ಛವಾಗಿ ಇಟ್ಟುಕೊಳ್ಳುವ ಮೂಲಕ ಭಾರತ ಮಾತೆಗೆ ಸೇವೆ ಸಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ. ನಾನು ಸ್ವಚ್ಛತೆಗೆ ಬದ್ಧನಾಗಿರ್ತೇನೆ ಹಾಗೂ ಅದಕ್ಕಾಗಿ ಸಮಯ ಮೀಸಲಿಡುತ್ತೇನೆ ಎಂದು ನಾನು ಈ ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಸೊ ನಾವೆಲ್ಲರೂ ಇವಾಗ ಪ್ರತಿಜ್ಞೆಯನ್ನು ತಗೊಳ್ಳೋಣ. ವರ್ಷಕ್ಕೆ ನೂರು ಗಂಟೆಗಳು, ವಾರಕ್ಕೆ ಎರಡು ಗಂಟೆಗಳನ್ನು ನಾನು ಸ್ವಚ್ಛತೆಗಾಗಿ ಮೀಸಲಿಡುತ್ತೇನೆ. ಇದಕ್ಕಾಗಿ ಸ್ವಯಂ ಪ್ರೇರಿತವಾಗಿ ಕಾರ್ಯನಿರ್ವಹಿಸುತ್ತೇನೆ. ನಾನು ಕಸ ಎಸೆಯುವುದಿಲ್ಲ ಮತ್ತು ಇತರರಿಗೆ ಎಸೆಯಲು ಬಿಡುವುದಿಲ್ಲ. ನಾನು ನನ್ನೊಂದಿಗೆ ನನ್ನ ಕುಟುಂಬ, ನನ್ನ ಪ್ರದೇಶ, ನನ್ನ ಹಳ್ಳಿಯೊಂದಿಗೆ ಮತ್ತು ನನ್ನ ಕೆಲಸದ ಸ್ಥಳದೊಂದಿಗೆ ಸ್ವಚ್ಛತೆಯ ಅನ್ವೇಷಣೆಯನ್ನು ಪ್ರಾರಂಭಿಸುತ್ತೇನೆ. ಪ್ರಪಂಚದ ದೇಶಗಳು ಸ್ವಚ್ಛವಾಗಿ ಕಾಣುವುದಕ್ಕೆ ಅಲ್ಲಿನ ನಾಗರಿಕರು ಕಸ ಎಸೆಯದಿರುವುದು ಕಾರಣವಾಗಿದೆ ಅಥವಾ ಆ ದೇಶಗಳು ಕಸ ಎಸೆಯಲು ಬಿಡುವುದಿಲ್ಲ ಎನ್ನುವುದನ್ನು ನಾನು ನಂಬುತ್ತೇನೆ. ಈ ದೃಢವಾದ ನಂಬಿಕೆಯ ಜೊತೆಗೆ ಹಳ್ಳಿಗಳು ಮತ್ತು ಪಟ್ಟಣಗಳಲ್ಲಿ ನಾನು ಸ್ವಚ್ಛ ಭಾರತ ಮಿಷನ್ ಸಂದೇಶವನ್ನು ಪ್ರಚಾರ ಮಾಡುತ್ತೇನೆ. ನಾನು ಇಂದು ತೆಗೆದುಕೊಳ್ಳುತ್ತಿರುವ ಈ ಪ್ರತಿಜ್ಞೆಯನ್ನು ಇತರ ನೂರು ಜನ ತೆಗೆದುಕೊಳ್ಳುವಂತೆ ಪ್ರೋತ್ಸಾಹಿಸುತ್ತೇನೆ. ಸ್ವಚ್ಛತೆಗಾಗಿ ಅವರು ನೂರು ಗಂಟೆಗಳನ್ನು ಮೀಸಲಿಡುವಂತೆ ಮಾಡಲು ನಾನು ಪ್ರಯತ್ನಿಸುತ್ತೇನೆ. ಸ್ವಚ್ಛತೆಯ ಕಡೆಗೆ ನಾನು ಇಡುವ ಪ್ರತಿಯೊಂದು ಹೆಜ್ಜೆಯು ನನ್ನ ದೇಶವನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುತ್ತದೆ ಎಂಬ ವಿಶ್ವಾಸ ನನಗಿದೆ.
ಧನ್ಯವಾದಗಳು.
ಸ್ವಚ್ಛತೆ ಮನೆ ಮನಗಳಲ್ಲಿ ಮೂಡಿದರೆ ಮಾತ್ರ ಸ್ವಚ್ಛ ರಾಷ್ಟ್ರ ನಿರ್ಮಾಣ ಸಾಧ್ಯ ಎನ್ನುವ ದೃಷ್ಟಿಯಿಂದ ಬೆಂಗಳೂರು ದೂರದರ್ಶನದ ಕಾರ್ಯಕ್ರಮ ನಿರ್ವಾಹಕರಾದ ಶ್ರೀ ಜಿ ಹರೀಶ್ ಅವರು ಸ್ವಚ್ಛತೆಯ ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು.
ನಮ್ಮ ದೇಶದ ಸಾಮಾಜಿಕ, ರಾಜಕೀಯ ಹಾಗೂ ಆರ್ಥಿಕ ಪ್ರಗತಿಗೆ ಭ್ರಷ್ಟಾಚಾರ ಬಹುದೊಡ್ಡ ತಡೆಯಾಗಿದೆ ಎಂದು ನಾನು ನಂಬಿದ್ದೇನೆ. ಭ್ರಷ್ಟಾಚಾರ ನಿರ್ಮೂಲನೆಯಲ್ಲಿ ಸರ್ಕಾರದ ಪ್ರತಿಯೊಬ್ಬ ಪಾಲುದಾರ, ನಾಗರಿಕ ಹಾಗೂ ಖಾಸಗಿ ವಲಯದ ಕಾರ್ಯೋನ್ಮುಖವಾಗಬೇಕೆಂದು ನಾನು ನಂಬಿದ್ದೇನೆ. ಭ್ರಷ್ಟಾಚಾರದ ವಿರುದ್ಧದ ಹೋರಾಟದಲ್ಲಿ ದೇಶದ ಪ್ರತಿಯೊಬ್ಬ ನಾಗರಿಕ ಜಾಗೃತನಾಗಿದ್ದು ಸದಾಕಾಲ ಪ್ರಾಮಾಣಿಕತೆ ಹಾಗೂ ಸಮಗ್ರತೆಯನ್ನು ಕಾಯ್ದುಕೊಳ್ಳಬೇಕು. ಹೀಗಾಗಿ ನಾನು ಪ್ರತಿಜ್ಞೆ ಮಾಡುತ್ತೇನೆ. ನಾನು ಹೇಳ್ತೀನಿ, ನೀವು ಅದನ್ನು ಪುನರುಚ್ಚರಿಸಿ. ಜೀವನದ ಹಾದಿಯಲ್ಲಿ ಕಾನೂನಿನ ಪಾಲನೆ ಹಾಗೂ ಪ್ರಾಮಾಣಿಕತೆಯನ್ನು ಪಾಲಿಸುತ್ತೇನೆ. ಲಂಚವನ್ನು ನೀಡುವುದಿಲ್ಲ ಹಾಗೂ ತೆಗೆದುಕೊಳ್ಳುವುದಿಲ್ಲ. ಪ್ರತಿಯೊಂದು ಕಾರ್ಯವನ್ನು ಪಾರದರ್ಶಕ ಹಾಗೂ ಪ್ರಾಮಾಣಿಕ ರೀತಿಯಲ್ಲಿ ಮಾಡುತ್ತೇನೆ. ಸಾರ್ವಜನಿಕ ಹಿತಾಸಕ್ತಿಗೆ ಬದ್ಧನಾಗಿ ಕಾರ್ಯನಿರ್ವಹಿಸುತ್ತೇನೆ. ವೈಯಕ್ತಿಕ ನಡವಳಿಕೆಯಲ್ಲಿ ಸಮಗ್ರತೆಯನ್ನು ಕಾಯ್ದುಕೊಂಡು ಮಾದರಿಯಾಗುತ್ತೇನೆ. ಭ್ರಷ್ಟಾಚಾರದ ಪ್ರಕರಣ ಕಂಡುಬಂದಲ್ಲಿ ಸೂಕ್ತ ಸಂಸ್ಥೆಗೆ ವರದಿ ಮಾಡುತ್ತೇನೆ. Thank you.
ಕಾಲೇಜಿನ ಪ್ರಾಂಶುಪಾಲರಾದ ಎಚ್ ಮರಿಸ್ವಾಮಿ ಅವರು ನೆರೆದವರನ್ನು ಸ್ವಾಗತಿಸಿ ಕಾರ್ಯಕ್ರಮದ ಉದ್ದೇಶವನ್ನು ತಿಳಿಸಿದರು.
ಸ್ವಚ್ಛತಾ ಆಂದೋಲನ ಮತ್ತು ಮತ್ತು ಪ್ರತಿಜ್ಞೆಯನ್ನು ಮಾಡ್ತಾ ಇದ್ದೀವಿ. ಅದು Chandana ವಾಹಿನಿಯವರು ನೀಡಿದ್ದಾರೆ. ಆ ನೀಡಿರುವುದು ನಿಮಗೆ ಸ್ವಲ್ಪ ಜಾರಿಗೆ ತಂದ್ರೆ ಖಂಡಿತ ನೀವು ಒಳ್ಳೇದಾಗುತ್ತೆ, ನಿಮಗೂ ಒಳ್ಳೇದಾಗುತ್ತೆ, ದೇಶಕ್ಕೆ ಒಳ್ಳೇದಾಗುತ್ತೆ. ಇಷ್ಟನ್ನೆಲ್ಲ ಹೇಳಿದ್ದಾರೆ ಅವರು. ಸುಮಾರು ವಿಚಾರಗಳ ಬಗ್ಗೆ ಹೇಳಿದ್ದಾರೆ. ಸ್ವಚ್ಛತೆ ಅಂದ್ರೆ ಏನ್ ಕಾಪಾಡ್ಕೋಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತೆ ಅದನ್ನೆಲ್ಲ ನೀವು ಕೂಡ ಪ್ರತಿಜ್ಞೆಯನ್ನು ಮಾಡಿದಿರಿ. ಆ ಪ್ರತಿಜ್ಞೆನ ನೀವು ಮುಂದುವರಿಸ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ Chandana ವಾಹಿನಿಯವರು ಒಂದು ಅರಿವನ್ನು ಮೂಡಿಸಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳಿಸ್ತೇನೆ. ಹಾಗೆ ನಮ್ಮ ವಿದ್ಯಾರ್ಥಿಗಳು ಇದುವರೆಗೂ ಕೂಡ ಇದುವರೆಗೂ ಕೂಡ ನಿಶಬ್ದವಾಗಿ ಕೂತು ಕೇಳೋದಕ್ಕೆ ಮೊದಲು ನಿಮ್ಗೆ ಧನ್ಯವಾದಗಳು ಹೇಳಿಸ್ತೇನೆ. ನಂತರ ಎಲ್ಲ ಸಹಕಾರ ನೀಡಿದ ನನ್ನ ಸಹೋದ್ಯೋಗಿಗಳಿಗೆ ಮತ್ತು Chandana ವಾಹಿನಿಗಳು ಸಿಬ್ಬಂದಿವರೆಗೂ ಮತ್ತು ಟಿವಿಯವರೆಗೂ ಕೂಡ ನಾನು ಅನಂತರ ಧನ್ಯವಾದಗಳು ಹೇಳ್ತೇನೆ. Thank you.
ನಂತರ ಮಾತನಾಡಿದ ದೂರದರ್ಶನ Chandana ವಾಹಿನಿಯ ಇಂಜಿನಿಯರಿಂಗ್ ವಿಭಾಗದ ಉಪಮಹಾನಿರ್ದೇಶಕರಾದ ಎ ಹನುಮಂತ್ ಅವರು, ಸ್ವಚ್ಛತೆಯ ಅರಿವು ಮನೆಯಿಂದಲೇ ಆರಂಭವಾಗಬೇಕು, ಸ್ವಯಂ ಪ್ರೇರಿತವಾಗಿ ಪರಿಸರದ ಸ್ವಚ್ಛತೆಗೆ ಮುಂದಾಗಬೇಕು, ಮನೆ ಮನ ಸ್ವಚ್ಛವಾಗಿದ್ದರೆ ದೇಶ ಮತ್ತಷ್ಟು ಪ್ರಗತಿಯೆಡೆ ಸಾಗುತ್ತದೆ ಎಂದರು.
ಸ್ವಚ್ಛತೆ ಅನ್ನೋದು ಒಂದು ಬಹಳ ದೊಡ್ಡ ವಿಷಯ. ಇದು ಶಾಲೆಯಿಂದ ಅಥವಾ ನಾವು ಪರಿಸರವನ್ನು ನೋಡಿದಾಗ ಇದನ್ನು ಅರ್ಥಕೊಂಡು ನಾವು ಏನೆಲ್ಲ ಮಾಡಬಹುದು ಅಂತ ತಿಳಿದುಕೊಳ್ಬಹುದು. ಜೊತೆಯಲ್ಲಿ ನನಗನ್ಸುತ್ತೆ, ಶಾಲೆಯಲ್ಲಿ ಇರ್ತಕ್ಕಂಥ ಗುರುಗಳಕ್ಕಿಂತ ತಾಯಿಯೇ ಎಲ್ಲರಿಗೆ ಪ್ರಥಮ ಗುರು. ಸೊ ನಾವು ಅವರಿಂದ ಕಲಿಬೇಕಾಗತ್ತೆ. ಮನೆಯಲ್ಲಿ ನಮಗೆ ಅಮ್ಮ ಏನು ಹೇಳ್ತಾರೆ, ಚಿಕ್ಕ ಮಕ್ಕಳಿಗೆ ಕೆಲವೊಮ್ಮೆ ಆ ಕಡೆ ನಿರ್ಲಕ್ಷ್ಯ ಆಗುತ್ತೆ. ಬಟ್ ಸ್ವಚ್ಛತೆ ಅನ್ನೋದು ತಾಯಿ ಹೇಳ್ಕೊಡ್ತಾಳೆ ಮಕ್ಕಳಿಗೆ, ಅದನ್ನು ಪಾಲಿಸಿದ್ರೆ ಸಾಕಂತ ನಾನು ಅನ್ಕೊಳ್ತಾ ಇದ್ದೀನಿ. ಜೊತೆಯಲ್ಲಿ ಸ್ವಚ್ಛತೆ ನಮ್ಮ ಮನೆ, ನಮ್ಮ ಮನೆಯ ಅಂಗಳ ಹಾಗೂ ನಾವು ಇರ್ತಕ್ಕಂಥ ಒಂದು ಬಡಾವಣೆ ಹಂತ ಹಂತವಾಗಿ ನೋಡಿದರೆ ಇದು ಬೆಳೀತಾನೇ ಹೋಗುತ್ತೆ. ಬಟ್ ನಾವು ಎಷ್ಟಾಗತ್ತೆ ನಮ್ಮಿಂದ ಅದನ್ನು ನಾವು ಪ್ರಾಮಾಣಿಕತೆಯಿಂದ ಮಾಡಿದರೆ ಅದು ಅರ್ಥಪೂರ್ವಕ ಆಗಿರುತ್ತೆ ಅಂತ ನಾನು ನಂಬುತ್ತೇನೆ. ಕೆಲವೊಮ್ಮೆ ಏನಾಗುತ್ತೆ, ಈ ಜವಾಬ್ದಾರಿ ತಗೊಳ್ಳೋದು ನಾನ್ಯಾಕೆ ಮಾಡಲಿ, ಆ ಆ ಕೆಲಸದವ್ರು ಮಾಡ್ತಾರೆ ಅಥವಾ ಮತ್ತೊಬ್ಬರು ಮಾಡಬೇಕು, ಈ ಥರದ ಭಾವನೆಗಳು, ನಕಾರಾತ್ಮಕ ಭಾವನೆಗಳು ನಮ್ಮಲ್ಲಿ ಬರ್ತವೆ. ಅದನ್ನು ಬಿಟ್ಟು ನಾವು ಸಕಾರಾತ್ಮಕವಾಗಿ ಇದು ನಮ್ಮೆಲ್ಲರ ಹೊಣೆ, ನಾವು ನಮ್ಮ ಪರಿಸರವನ್ನು, ನಮ್ಮ ಶಾಲೆಯನ್ನು, ನಾವಿರೋ ಜಾಗವನ್ನು ಸ್ವಚ್ಛವಾಗಿ ಇಡಬೇಕು ಅನ್ನೋ ಒಂದು ದೃಢ ಸಂಕಲ್ಪ ಮಾಡ್ಕೊಳ್ತೀರಂತ ನಾನು ನಂಬುತ್ತೇನೆ. ಈಗಾಗಲೇ ಆ ಪ್ರತಿಜ್ಞೆಯನ್ನು ನೀವು ತಗೊಂಡಿದ್ದೀರಾ. ಹೆಚ್ಚು ಏನಿಲ್ಲ, ವಾರದಲ್ಲಿ ಎರಡು ಗಂಟೆ, ವರ್ಷಕ್ಕೆ ಅದು ನೂರಾಗತ್ತೆ. ಐವತ್ತೆರಡು ವಾರ ನೂರ ನಾಲ್ಕಾಗಬೇಕು. ಎರಡು ವಾರ ಬೇಕಿದ್ರೆ ರಜೆ ಮಾಡ್ಕೊಳ್ಳಿ. ವರ್ಷದಲ್ಲಿ ನೂರು ಗಂಟೆ ನೀವು ಸ್ವಚ್ಛತೆಗೆ ಕೊಡುವುದೇ ಆದರೆ ನಿಜವಾಗ್ಲೂ ಒಂದು ಬಹಳ ದೊಡ್ಡ ಬದಲಾವಣೆಯನ್ನು ನಾವು ತರಬಹುದು. ಅದನ್ನ ಮಾಡಿ, ದಯವಿಟ್ಟು ಮಾಡಿ. ಹಾಗೂ ನೀವು ಅಲ್ದಿರ ನಿಮಗೆ ಗೊತ್ತಿರೋರ್ಗೆನೂ ಅದನ್ನ ಹೇಳಿ, ಇದನ್ನ ಮಾಡಲೇಬೇಕು. ಯಾಕಂದರೆ ಬಹಳ ಸರ್ತಿ ನಾವು ಕೇಳ್ತೀವಿ, ಹೊರಗಡೆಯಿಂದ ದೇಶದವ್ರು ಬಂದಾಗ ನಮ್ಮ ದೇಶದಲ್ಲಿ ಅಷ್ಟೊಂದು ಸ್ವಚ್ಛತೆ ಬಗ್ಗೆ ಜನರಿಗೆ ಅರಿವಿಲ್ಲ, ಎಲ್ಲಿ ಬೇಕಲ್ಲಿ ಕಸ ಹಾಕ್ತಾರೆ, ಉಗುಳ್ತಾರೆ. ಕೆಲವೊಂದು ಕಡೆ ಅಂತೂ ಬೋರ್ಡೇ ಹಾಕ್ತಾರೆ, ದಯವಿಟ್ಟು ಇಲ್ಲಿ ಉಗುಳ್ಬೇಡಿ ಅಂತ. ಅಂದರೆ ಅಲ್ಲಿ ಅದನ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಕಾಣ್ತಾ ಇದೆಯಲ್ಲ. ಸೊ ಈ ರೀತಿಗೆ ಆಸ್ಪದ ಕೊಡದೆ ತಾವು ಮಕ್ಕಳಿದ್ದೀರಿ, ಇದನ್ನ ನೀವು ಅಳವಡಿಸ್ಕೊಂಡ್ರೆ ಸ್ವಚ್ಛತೆಯನ್ನ ನಾನು ನಾನು ಜವಾಬ್ದಾರಿ ಅಂತ ತಗೊಂಡು ನಿರ್ವಹಿಸುತ್ತೇನೆ, ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ನನ್ನ ಸ್ನೇಹಿತರಿಗೂ ಅದನ್ನು ಹೇಳ್ತೇನೆ. ಈ ತಿಳುವಳಿಕೆಯನ್ನು ಅವರಿಗೆ ಕೊಟ್ಟು ನಮ್ಮ ಇಡೀ ದೇಶವನ್ನು ಒಂದು ಸ್ವಚ್ಛತೆಯಲ್ಲಿ ಮುಂದೆ ತರುವುದಕ್ಕೆ ನಾವು ಪ್ರಯತ್ನ ಮಾಡೋಣ, ನೀವು ಮಾಡಿ ಅಂತ ನಾನು ಹೇಳ್ತೇನೆ.
ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷರಾದ ಡಿಸಿ ರಮೇಶ್ ಅವರು ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆಯ ಕುರಿತು ವಿದ್ಯಾರ್ಥಿಗಳಿಗೆ ತಿಳಿಸಿ ಹೇಳಿದರು.
ಈ ಸ್ವಚ್ಛತೆ ಅಂತಕ್ಕಂಥದ್ದನ್ನ ನಾವು ಕಾರ್ಪೊರೇಟರ್ ಆದಾಗ, ಈ ಭಾಗದಲ್ಲಿ ಕಾರ್ಪೊರೇಟರ್ ಆದಾಗ ನಮ್ಮ ಮಕ್ಕಳನ್ನ ಎಲ್ಲ ರೋಡ್ ರೋಡಿಗೆ ಕರ್ಕೊಂಡೋಗಿ ಕಸ ಗುಡಿಸಿದ್ದು ನೆನಪಿದೆ ಮರುಸ್ವಾಮಿ, ನಿಮಗೆಲ್ಲ ಗೊತ್ತಿದೆ, ನೆನಪಿದೆ. ಎಲ್ಲ ರೋಡ್ ರೋಡಲ್ಲೂ ಕೂಡ ಎಲ್ಲ ಮಕ್ಕಳು ಕೂಡ ಪರಕೆ ಹಿಡ್ಕೊಂಡು ಎಲ್ಲ ಭಾಗದಲ್ಲೂ ಕ್ಲೀನ್ ಮಾಡ್ತಕ್ಕಂಥ ಕೆಲಸ ನಮ್ಮ ಇಡೀ ಎಲ್ಲ ಮಕ್ಕಳು ಕೂಡ ಕಾಲೇಜಿನ, ಡಿಗ್ರಿ ಕಾಲೇಜಿನ ಮಕ್ಕಳು ಮಾಡಿದ್ದಾರೆ. ಇವತ್ತು ಈಗ B B M P election ಆಗಲಿಲ್ಲ ಅಂದರೂ ಕೂಡ ಇವತ್ತು ಕೂಡ ನಾವು ಸ್ವಚ್ಛತೆಗೆ ಮೊದಲನೇ ಆದ್ಯತೆಯನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಕೊಡ್ತಾ ಇದ್ದಾರೆ. ಕಾಲೇಜಲ್ಲೂ ಕೂಡ ಭಾಳ ಸ್ವಚ್ಛತೆಯಾಗಿ ಇಟ್ಟಿರ್ತಾರೆ. ನೀವು ಇದನ್ನು ನೋಡಿದ್ರೆ ಸಾಕಾಗ್ತದೆ. ಅವ್ರ ಮನೆಯಲ್ಲೂ ಕೂಡ ಇದೇ ರೀತಿಯಾಗಿ ಸ್ವಚ್ಛತೆಯಾಗಿ ಎಲ್ಲರಿಗೂ ಹೇಳ್ತಾರೆ. ಎಲ್ಲರೂ ಕೂಡ ಮನೆಯಲ್ಲಿ ಮಕ್ಕಳ ಒಂದು ನಿಮಿಷ, ಒಂದೇ ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ನಾನು, ಒಂದು ಒಂದೆರಡು ನಿಮಿಷದಲ್ಲಿ ಮುಗಿಸ್ತೀನಿ. ನಿಮ್ಮ ಮಕ್ಕಳ ಅಕ್ಕಪಕ್ಕದ ಮನೆಯವರಿಗೆ ನೀವು ನಿಮ್ಮ ಮನೆಯಲ್ಲಿ ಹಸಿ ಕಸ ಮತ್ತು ಒಣ ಕಸನ ಬೇರೆ ವಿಂಗಡಣೆ ಮಾಡ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ಬರ್ತಕ್ಕಂಥ ನಮ್ಮ auto B B M P auto ಏನು ಬರ್ತದೆ ಅದಕ್ಕೆ ನೀವೇ ತಗೊಂಡೋಗಿ ಕೊಟ್ಟು ಹಸಿ ಕಸ ಒಂದಿನ ಮಾಡಿದ್ದೀವಿ, ಒಣ ಕಸ ಒಂದಿನ ಮಾಡಿದ್ದೀವಿ, ಅದನ್ನು ತಗೊಂಡೋಗಿ ಬೇರೆ ಸಪ್ರೇಟಾಗಿ ಮಾಡಿಕೊಟ್ರೆ ನಿಜವಾಗ ಅದಕ್ಕಿಂತ ಒಳ್ಳೆ ಕೆಲಸ ಇನ್ಯಾವುದೂ ಇಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತೀನಿ.
ಊರು ಊರುಗಳಲ್ಲಿ ಹಲವು ಶಾಲಾ ಕಾಲೇಜು ಮಕ್ಕಳು ಸ್ವಚ್ಛತಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಸ್ವಚ್ಛತೆಯೆಡೆ ಕೈಜೋಡಿಸುತ್ತಿದ್ದಾರೆ. ಹಸಿ ಕಸ ಒಣಕಸ ವಿಂಗಡಣೆಯೊಂದಿಗೆ ನಿರ್ದಿಷ್ಟ ಸ್ಥಳಗಳಲ್ಲಿಯೇ ಕಸದ ಗಾಡಿಗಳಲ್ಲಿಯೇ ಕಸವನ್ನು ಹಾಕಬೇಕು ಎಂಬುದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಅತಿಥಿಗಳ ಆಶಯವಾಗಿತ್ತು.
ಮತ್ತು ಸಂಸ್ಕಾರ ಸ್ವಚ್ಛತೆ ಅಂದರೆ ನಮ್ಮ ಪೂರ್ವಜರು, ಈಗ ನೋಡಿ ನಮ್ಮ ಪೂರ್ವಜರು ಎಲ್ಲರೂ ಕೂಡ ಯಾರೂ ಕೂಡ ಪೊಲ್ಯೂಷನನ್ನು ಮಾಡಿ ಹೋಗಿಲ್ಲ, ಪರಿಸರ ಮಾಲಿನ್ಯವನ್ನು ಮಾಡಿ ಹೋಗಿಲ್ಲ. ನಮ್ಮ ಪೂರ್ವಜರೆಲ್ಲರೂ ಕೂಡ ಉತ್ತಮವಾದಂತಹ ಒಂದು ಗಾಳಿ, ಬೆಳಕು, ನೀರು ಇದನ್ನು ಮಲಿನ ಮಾಡದೆ ನಮಗೆ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ನಮ್ಮ ಪೂರ್ವಜರು ಅನುಸರಿಸಿಕೊಂಡು ಬಂದಂತಹ ಒಂದು ಸಂಸ್ಕಾರವನ್ನು ನಾವೆಲ್ಲರೂ ಪಾಲಿಸಬೇಕು. ಸೊ ಅದಷ್ಟೇ. ಹಾಗಾಗಿ ನಮ್ಮ ಸ್ವಭಾವ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ಲಿಂಗ ಮೆಚ್ಚಿ ಹೌದು. ನೋಡಿ ನಮ್ಮ ಸ್ವಭಾವ ಮತ್ತು ನಮ್ಮ ಸಂಸ್ಕಾರ, ನಾವು ಯಾರಿಗೂ ಕೂಡ ಮನಸ್ಸಿಗೆ ನೋವನ್ನು ಮಾಡಬಾರ್ದು. ಅಂದರೆ ನೋಡಿ, ನಮ್ಮಲ್ಲಿ ಎನ್ ಎಸ್ ಎಸ್ ಸ್ಲೋಗನ್ ಇದೆ, not for me but all ಅಂತ ಇದೆ. ನಾವೆಲ್ಲರಿಗೂ ಎಲ್ಲರೊಟ್ಟಿಗೆ, ಯಾಕೆಂದರೆ ನಮ್ಮಲ್ಲಿ ಭಾರತದಲ್ಲಿ ಇರುವಷ್ಟು ಜಾತಿ, ಧರ್ಮ, ಭಾಷೆ ಇಡೀ ಪ್ರಪಂಚದ ಯಾವುದೇ ದೇಶದಲ್ಲಿಲ್ಲ. ನಾವೆಲ್ಲರೂ ಕೂಡ we are all consider Indian, ಭಾರತೀಯರು. ಅದು ಇದು ನಮ್ಮ ಸಂಸ್ಕಾರವನ್ನು ತೋರಿಸುತ್ತೆ. ಆ ಸಂಸ್ಕಾರ ಮತ್ತು ಸ್ವಭಾವ ಇದೆರಡೂ ಕೂಡ ಒಂದು ಸ್ವಚ್ಛತೆಯಿಂದ ಕೂಡಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಭಾರತ ಕೆಲವೇ ವರ್ಷಗಳಲ್ಲಿ ಅಭಿವೃದ್ಧಿಯನ್ನು ಆಗಲಿಕ್ಕೆ ಸಾಧ್ಯ.
ಕಾರ್ಯಕ್ರಮದಲ್ಲಿ ಚರ್ಚಾ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು.
ನಂತರ ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಸ್ವಭಾವ ಸ್ವಚ್ಛತೆ ಕುರಿತು ವಿದ್ಯಾರ್ಥಿಗಳು ತಮ್ಮದೇ ಆದ ರೀತಿಯಲ್ಲಿ ವಿಷಯವನ್ನು ಮಂಡಿಸಿದರು.
ಈ ಭ್ರಷ್ಟಾಚಾರವು ನಮ್ಮ ಸಮಾಜದ ಮೇಲೆ ಮತ್ತು ರಾಜಕೀಯದ ಮೇಲೆ ಹಾಗೂ ಸಮಾಜದ ಅಭಿವೃದ್ಧಿ ಮೇಲೆ ಒಂದು ದು ಒಂದು ಪರಿಣಾಮ, ಒಂದು ಗಂಭೀರವಾದ ಪರಿಣಾಮ ಬೀರುತ್ತದೆ. ಈ ಹಾಗಿದ್ರೆ ಈ ಭ್ರಷ್ಟಾಚಾರಕ್ಕೆ ಯಾವ್ಯಾವ ಕೆಲಸಕ್ಕೆ ಭ್ರಷ್ಟಾಚಾರ ಅಂತ ಹೇಳ್ತೀವಿ ಅಂದರೆ, ಲಂಚ ತಗೊಳ್ಳೋದು, ಲಂಚ ಕೊಡೋದು ಮತ್ತು ಸರ್ಕಾರಿ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋದು ಸಹ ಒಂದು ಭ್ರಷ್ಟಾಚಾರ ಆಗಿರುತ್ತೆ. ಹಾಗಾದರೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅದರಿಂದ ಹುದ್ದೆಗಳನ್ನ ಪಡೆಯೋದು ಸಹ ಒಂದು ಭ್ರಷ್ಟಾಚಾರ ಆಗಿರುತ್ತೆ. ಮತ್ ಮತ್ತು ಸರ್ಕಾರಿ ಹುದ್ದೆಗಳಿಗೆ ನಕಲಿ ದಾಖಲೆಗಳನ್ನು ಸೇರಿಸಿ ಅದರಿಂದ ಹುದ್ದೆನ ಪಡೆಯೋದು ಸಹ ಒಂದು ಭ್ರಷ್ಟಾಚಾರ ಆಗಿರುತ್ತದೆ. ಈ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡೋಕ್ಕೆ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಭ್ರಷ್ಟಾಚಾರದ ನಿರ್ಮೂಲನಾ ಕಾಯ್ದೆ ಅನ್ನೋದು ಜಾರಿಗೆ ಆಗಿರುತ್ತದೆ. ಇದರ ಮೂಲ ಉದ್ದೇಶ ಬಂದು ಇದು ಲಂಚನ ಕೊಡೋದು ಒಂದು ಅಪರಾಧ ಆಗಿರುತ್ತದೆ.
ಸ್ವಚ್ಛತೆ ಸ್ವಚ್ಛತೆ ಅಂದ್ರೆ ಕೇವಲ ದೈಹಿಕವಾಗಿ ನಮ್ಮ ಶುದ್ಧತೆಯನ್ನು ಕಾಪಾಡಿಕೊಳ್ಳೋದು ಮಾತ್ರವಲ್ಲದೆ ನಮ್ಮ ಸುತ್ತಮುತ್ತಲಿನ ಪರಿಸರ, ನಮ್ಮ ಮನಸ್ಸಿನ ಭಾವನೆ, ಚಿಂತನೆ ಹಾಗೂ ಸಮಾಜದ ಸ್ವಚ್ಛತೆಯನ್ನು ಶುದ್ಧತೆಯಿಂದ ಕೂಡಿಸ್ ಕೂಡಿಸುವಂತೆ ಮಾಡುವುದು ಕೂಡ ನಮ್ಮ ಜವಾಬ್ದಾರಿಯೇ ಸರಿ. ಸ್ವಭಾವವೇ ಒಬ್ಬ ನಿಜವಾದ ವ್ಯಕ್ತಿಯ ಗುರುತು ಅಂತ ಹೇಳ್ಬೋದು. ಸ್ವಭಾವನ ಒಂದು ಒಳ್ಳೆಯ ರೀತಿಯಲ್ಲಿ ಆ ಒಳ್ಳೆ ನಡೆ ನುಡಿ ಭಾವನೆಗಳಿಂದ ಕೂಡಿದರೆ ಅದನ್ನ ಸ್ವಭಾವ ಸ್ವಚ್ಛತೆ ಅನ್ನುತ್ತೇವೆ. ಇನ್ನು ಸಂಸ್ಕಾರ, ಸಂಸ್ಕಾರಗಳು ನಾವು ಬಾಲ್ಯದಿಂದ ಕಲಿತಂತಹ ಒಂದು ಒಳ್ಳೆಯ ಗುಣಗಳು, ನಮ್ಮ ಶಿಕ್ಷಕರಿಂದ, ಪೋಷಕರಿಂದ, ಸಮಾಜದಿಂದ ಕಲಿತಂತಹ ಒಳ್ಳೆಯ ಗುಣಗಳಾಗಿದೆ. ಎಲ್ಲ ಕಡೆ ಅಭಿವೃದ್ಧಿ ಹೊಂದುತ್ತಾ ಇದೆ. ಆ ಬ್ರಿಡ್ಜ್ ಆಗಿರ್ಬೋದು, ಹಾಗೆ ಹೈವೇಗಳಾಗಿರ್ಬೋದು, ಹಾಗೂ ದೊಡ್ಡ ದೊಡ್ಡ ಕಟ್ಟಡಗಳಾಗಿರ್ಬೋದು, ಅಥವಾ ಮೆಟ್ರೋ ನಿರ್ಮಾಣ ಆಗಿರ್ಬೋದು. ಈ ಅಭಿವೃದ್ಧಿಯ ಮಧ್ಯದಲ್ಲಿ ಎಲ್ಲೋ ಪರಿಸರ ಮಾಲಿನ್ಯ ಆಗ್ತಾ ಇದೆ, ಪರಿಸರ ಕಳೆದು ಹೋಗ್ತಿದೆ ಅಂತ ನಾನು ಅಭಿಪ್ರಾಯ ಪಡ್ತಾ ಇದ್ದೇನೆ. ಅದಲ್ಲದೆ ನಾವು ಇದನ್ನ ನಮ್ಮ ಮನೆ ಮುಂದೆನೆ ಇವಾಗ ಬಿ ಬಿ ಎಂ ಪಿ ಗಾಡಿ ಬರುತ್ತೆ, ಆದ್ರೆ ನಾವು ಹಸಿ ಕಸ ಒಣ ಕಸನ ಬೇರ್ಪಡಿಸಿ ತೆಗೆದುಕೊಂಡು ಹೋಗಿ ಹಾಕ್ಲಿಕ್ಕೆ ಕಷ್ಟ ಅಂದ್ರೆ ಅಷ್ಟು ಬೇಜವಾಬ್ದಾರಿತನದಿಂದ ನಾವು ನಡ್ಕೊಂಡ್ರೆ ನಾವು ಒಳ್ಳೆ ದೇಶದ ಒಳ್ಳೆ ಪ್ರಜೆ ಆಗಿರ್ಲಿಕ್ಕೆ ಹೇಗ್ ಸಾಧ್ಯ? ಹೀಗಾಗಿ ನಾವು ದೇಶದ ಅಭಿವೃದ್ಧಿಗಾಗಿ ಸ್ವಚ್ಛತೆಯನ್ನ ಕಾಪಾಡಬೇಕು, ಅದು ನಮ್ಮ ಜವಾಬ್ದಾರಿ, ಕರ್ತವ್ಯ ಕೂಡ ಹೌದು ಅಂತ ಹೇಳಿ.
ಬೆಂಗಳೂರು ದೂರದರ್ಶನದ ಅಧಿಕಾರಿ ವಿದ್ಯಾರ್ಥಿಗಳಿಗೆ ಪ್ಲಾಸ್ಟಿಕ್ ಮುಕ್ತ ರಾಷ್ಟ್ರದ ವಿಚಾರವನ್ನು ತಿಳಿಸಿ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ಮಾಡಿದರು.
ಛತ್ತೀಸ್ಗಢ ಅಂಬಿಕಾಪುರದಲ್ಲಿ ಒಂದು ಅಂಗಡಿ, ಆ ಅಂಗಡಿಯಲ್ಲಿ ನೀವು ಪ್ಲಾಸ್ಟಿಕ್ ಬಾಟಲ್ನ ಹೋಗಿ ಕೊಟ್ಟರೆ ಆ ತೂಕದ ಲೆಕ್ಕದಲ್ಲಿ ನಿಮಗೆ ಊಟ ಮತ್ತು ವಸ ಊಟ ಮತ್ತು ತಿಂಡಿ ಕೊಡ್ತಾರೆ ಅಂತ. ಆ ಥರ ನಾವೆಲ್ಲರೂ ಸೇರಿ ಪ್ಲಾಸ್ಟಿಕ್ ಬಾಟ್ಲನ್ನ ನಾವು ಅದನ್ನು ಅವಾಯ್ಡ್ ಮಾಡಬೇಕು. ಅದು ಅದು ಪರಿಸರಕ್ಕೆ ಮಾರಕ. ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ ನಾವು ಪ್ಲಾಸ್ಟಿಕ್ ಬಾಟ್ಲ್ಗಳನ್ನ ತಡಿಬೇಕು. ಹಾಗಾಗಿ ಎಲ್ಲ ಅದು ದೇಶಕ್ಕೆ ಒಳ್ಳೆಯದಾಗತ್ತೆ ಅಂತ ನನ್ನ ಒಂದು, ಅವರು ಮೋದಿಜಿಯವರೇ ಇದನ್ನ ನಿನ್ನೆ ಕೊಟ್ಟಿದ್ದಾರೆ ಮನ್ ಕಿ ಬಾತ್ ನೂರ ಇಪ್ಪತ್ತೇಳನೇ ಎಪಿಸೋಡ್ನಲ್ಲಿ ನಿನ್ನೆ ಮೊನ್ನೆ ಭಾನುವಾರದಲ್ಲಿ ಅದು ಪ್ರಸಾರ ಆಗಿದೆ. ಹಾಗಾಗಿ ಇವೆಲ್ಲ ನಾವು ನೀಟಾಗಿ ಇಟ್ಕೊಂಡ್ರೆ ಅದನ್ನು ನಮ್ಮ ದೇಶಕ್ಕೂ ಅನುಕೂಲ ಆಗುತ್ತೆ ಅಂತ ನನ್ನ ಒಂದು ವಿಚಾರ ಇದೆ. ನೆರೆದಿರುವ ಎಲ್ಲ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳಿ ಮುಗಿಸ್ತೀನಿ.
ಕೊನೆಯಲ್ಲಿ ಬೆಂಗಳೂರು ದೂರದರ್ಶನದ ಹಾಗೂ ಕಾಲೇಜು ಅಧಿಕಾರಿ ವರ್ಗದವರಿಂದ ಸ್ವಚ್ಛತಾ ಕಾರ್ಯ ಕೈಗೊಳ್ಳಲಾಯಿತು. ಹೀಗೆ ಸ್ವಚ್ಛ ಭಾರತ ಅಭಿಯಾನದಡಿಯಲ್ಲಿ ಶಾಲಾ ಕಾಲೇಜು ಮಟ್ಟದಿಂದಲೇ ಭವಿಷ್ಯದ ಪ್ರಜೆಗಳಿಗೆ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ. ಹಾಗಾಗಿ ಪ್ರತಿಯೊಬ್ಬರೂ ಮನೆ ಮನಗಳ ಸ್ವಚ್ಛತೆಗೆ ಕೈಜೋಡಿಸೋಣ. ಪರಿಸರದ ಸ್ವಚ್ಛತೆ, ಆಡಳಿತಾತ್ಮಕ ಸ್ವಚ್ಛತೆಯನ್ನು ಸಾಧಿಸುವ ಮೂಲಕ ದೇಶವನ್ನು ಪ್ರಗತಿಯತ್ತ ಕೊಂಡೊಯ್ಯೋಣ.